KRS ಅಲ್ಲಿ ಮತ್ತೆ ಭದ್ರತಾ ಲೋಪ ಎದುರಾಗಿದೆ. ನಿರ್ಬಂಧಿತ ಪ್ರದೇಶದಲ್ಲಿ ಪ್ರಭಾವಿಗಳ ಕಾರುಬಾರು ಜೋರಾಗಿದೆ. ಪದೇ ಪದೇ ಭದ್ರತಾ ಲೋಪವಾಗಿದ್ರು ಕೂಡ ಅಧಿಕಾರಿಗಳು ಯಾಕೆ don't care ಅಂತಿದ್ದಾರೆ? ಬೃಂದಾವನ ಗಾರ್ಡನ್ನಲ್ಲಿ ಫುಟ್ಪಾತ್ನಲ್ಲಿ ರಾಜಾರೋಷವಾಗಿ ಸೈಕ್ಲಿಂಗ್ ಮಾಡಿದ್ದಾರೆ. ಬೃಂದಾವನದ ಗಾರ್ಡನ್ನ ಫುಟ್ಪಾತ್ನಲ್ಲಿ ಸೈಕ್ಲಿಂಗ್ ಮಾಡಿದ್ದಾರೆ. KRS ಮುಖ್ಯ ದ್ವಾರದ ಮುಂದೆಯೂ ಕೂಡ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. kaveri aarti ನಡೆಯುವ ಸ್ಥಳದಲ್ಲೂ ಕೂಡ ಪ್ರಭಾವಿಗಳು ಸೈಕ್ಲಿಂಗ್ ಮಾಡಿದ್ದಾರೆ. ಪ್ರಭಾವಿಗಳ ಅಂಧ ದರ್ಬಾರ್ಗೆ ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ? KRS ನಲ್ಲಿ ಭದ್ರತಾ ಲೋಪವಾದರೂ ಕೂಡ kaveri neeravari nigam ಯಾಕೆ ಸೈಲೆಂಟ್ ಆಗಿದೆ? ಪೊಲೀಸ್ ಇಲಾಖೆ, ಮಂಡ್ಯ ಜಿಲ್ಲಾಡಳಿತ ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದೆ? ಇಂಥ ಪ್ರಭಾವಿಗಳು ತಮ್ಮ ಶೋಕಿಗಾಗಿ ಇಂಥ ಜಾಗದಲ್ಲಿ ಸೈಕ್ಲಿಂಗ್ ಮಾಡಲಿಕ್ಕೆ ಅವಕಾಶ ಇದೆಯಾ? ದುಡ್ಡಿದ್ದವ್ರು ಬಂದ್ರೆ, ಅಧಿಕಾರ ಇದ್ದವ್ರು ಬಂದ್ರೆ ಎಲ್ಲಿ ಬೇಕಾದ್ರೂ ಓಡಾಡಬಹುದಾ? ಪ್ರಭಾವಿಗಳಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯನ? ಹಾಗಾದ್ರೆ ನಾಳೆ ಸಾಮಾನ್ಯ ಜನ ಕೂಡ ಬಂದು ಇಲ್ಲಿ ಸೈಕ್ಲಿಂಗ್ ಮಾಡ್ತೇವೆ, ಫೋಟೋಶೂಟ್ ಮಾಡ್ತೇವೆ, ನಮ್ಗೆ ಅವಕಾಶ ಕೊಡಿ ಅಂದ್ರೆ ಕೊಡ್ತಾರಾ? ಯಾವ ರೀತಿಯ ಕಥೆಯನ್ನ ಹೇಳಿಕೊಟ್ಟಿದ್ದಾರೆ ನೋಡಿ, ಅವರೇ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕೊಂಡಿದ್ದಾರೆ. ಯಾವ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದಾರೆ, ಯಾಕೆ ಕ್ರಮ ಇಲ್ಲ ಅಂತ ಹೇಳಿ ಜನ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ.